ಶ್ರಾವಕರಿಗೆ ಪೂಜಕರು ಅಂತ ಹೇಳಿದರು, ಮುನಿಗಳಿಗೆ ಉಪಾಸಕರು ಅಂತ ಹೇಳಿದರು. 10 ಧರ್ಮಗಳನ್ನು ಆತ್ಮನಲ್ಲಿ ಪ್ರಕಟ ಮಾಡಿಕೊಳ್ಳಬೇಕು ಅಂತಂದಾಗ ನಾವು ಏನು ಮಾಡಬೇಕು? 10 ಧರ್ಮಗಳನ್ನು ನಾವು ನಮ್ಮ ಜೀವನದಲ್ಲಿ, ಬದುಕಿನಲ್ಲಿ ಜೀವಿತ ಮಾಡಿಕೊಳ್ಳಬೇಕು, ಅವುಗಳನ್ನು ತಂದುಕೊಳ್ಳಬೇಕು, ಅವುಗಳ ಸಾಕ್ಷಾತ್ ಅನುಭೂತಿಯನ್ನ ನಮ್ಮ ಬದುಕಿನಲ್ಲಿ ಮಾಡಿಕೊಳ್ಳಬೇಕು ಅಂತಂದ್ರೆ ಏನ್ ಮಾಡಬೇಕು? ಏನ್ ಮಾಡಬೇಕು? ಏನ್ ಮಾಡಬೇಕು? ಏನ್ ಮಾಡಬೇಕು ಅದನ್ನ ಕೇಳೋದಿದೆ ಇವತ್ತ. ಇವತ್ತು ಯಾವ ಧರ್ಮ? ಕ್ಷಮಾ ಧರ್ಮ, ಉತ್ತಮ ಕ್ಷಮಾ, ಕ್ಷಮಾ ಧರ್ಮ. ಏನು ಮಾಡಬೇಕು ಅಂತಂದ್ರೆ, ಯಾವ ಕ್ಷಮೆಗೆ ಉತ್ತಮ ಕ್ಷಮೆ ಅಂತ ಹೇಳಿದಾರಲ್ಲ, ಯಾವ ಕ್ಷಮೆಯನ್ನ ಉತ್ತಮ ಕ್ಷಮ ಅಂತ ಹೇಳಿದ್ದಾರೆ, ಆ ಉತ್ತಮ ಕ್ಷಮ ಪ್ರಕಟವಾಗಬೇಕು ಅಂತಂದ್ರೆ ನಾವು 2 ಆತ್ಮ ವಿಕಾರಗಳನ್ನ ತ್ಯಾಗ ಮಾಡಬೇಕು. ಮೊದಲನೇ ಆತ್ಮವಿಕಾರ ಮಿಥ್ಯಾತ್ವ, ಮೂಢನಂಬಿಕೆ, ಅಜ್ಞಾನತನ. ಮಿಥ್ಯಾತ್ವನ್ನಿ, ಮೂಢನಂಬಿಕೆಯನ್ನಿ, ಅಜ್ಞಾನತನಾನ್ನಿ ಎಲ್ಲ ಒಂದೇ. ಒಂದು ಮಿಥ್ಯಾತ್ವ, ಇನ್ನೊಂದು ಕಷಾಯ. ಎರಡನ್ನು ಬಿಟ್ಟರೆ ಮುಗೀತು. ಮಿಥ್ಯಾತ್ವ ಬಿಟ್ಟಿತು, ಕಷಾಯ ಬಿಡಲಿಲ್ಲ ಅಂತಂದ್ರೂ ಉತ್ತಮ ಕ್ಷಮ ಪ್ರಕಟ ಆಗುಲ್ಲ. ಮಿಥ್ಯಾತ್ವ ಬಿಟ್ಟ ನಂತರ ಗುಣಸ್ಥಾನ ಯಾವುದಾಯಿತು? ನಾಲ್ಕನೆಯದು, ನಾಲ್ಕನೇ ಗುಣಸ್ಥಾನ ಆಯಿತು. ನಾಲ್ಕನೇ ಗುಣಸ್ಥಾನ ಆದ ನಂತರ ಕಷಾಯ ಉಳಿಯಿತು, ಮಿಥ್ಯಾತ್ವ ಒಂದೇ ಹೋಯಿತು. ಕಷಾಯ ಉಳಿಯಿತು, ಕಷಾಯ ಹೋಗಲಿಲ್ಲ. ಸಮ್ಯಕ್ತ ಉತ್ಪನ್ನ ಆದ ನಂತರ ನಾವು ಕಷಾಯವನ್ನು ಬಿಡಬೇಕು. ಯಾವ ಕಷಾಯವನ್ನು ಬಿಡಬೇಕು? ಉತ್ತಮ ಕ್ಷಮೆಯನ್ನು ಘಾತ ಮಾಡತಕ್ಕಂತಹ ಎರಡೂ ಪ್ರಕಾರದ ಕಷಾಯಗಳನ್ನು ಬಿಡಬೇಕು. ಅನಂತಾನುಬಂಧಿಯನ್ನ ಜಯಿಸಿದಿರ, ನಾಲ್ಕನೇ ಗುಣಸ್ಥಾನ ಆಗಿದೆ, ಅದನ್ನೇನು ಬಿಡೋದು? ಒಂದು ಕ್ಷಮ ನಿಮ್ಮ ಹತ್ತಿರ ಬಂದಿದೆ, ಅನಂತಾನುಬಂಧಿ ಕ್ರೋಧ ಇಲ್ಲ ಅಂದ ಮೇಲೆ ಅದರ ಅಭಾವದಲ್ಲಿ ಯಾವ ಕ್ಷಮೆ ಬರಬೇಕಿತ್ತೋ ಅದು ಬಂದ್ಬಿಟ್ಟಿದೆ. ಇನ್ಯಾವುದು ಬರಬೇಕು? ಸಮ್ಯಕ್ ದರ್ಶನ ಉತ್ಪನ್ನವಾದಾಗ ನಮ್ಮ ಬದುಕಿನಲ್ಲಿ ಉದಯದಲ್ಲಿರ್ತಕ್ಕಂತಹ ಸಮ್ಯಕ್ತ್ವದ ಹೆಸರು ಉದಯದಲ್ಲಿರ್ತಕ್ಕಂಥ ಕಷಾಯದ ಹೆಸರು ಅಪ್ರತ್ಯಾಖ್ಯಾನಾವರ್ಣಿ ಕ್ರೋಧ. ಈ ಅಪ್ರತ್ಯಾಖ್ಯಾನಾವರ್ಣಿ ಕ್ರೋಧ ಕಷಾಯವನ್ನ, ಅಪ್ರತ್ಯಾಖ್ಯಾನಾವರ್ಣಿ ಕ್ರೋಧ ಕಷಾಯವನ್ನ ತ್ಯಾಗ ಮಾಡಬೇಕು ಅಂತಂದ್ರೆ ಏನ್ ಮಾಡಬೇಕು? ನಾವು ಅಣುವ್ರತಿ ಶ್ರಾವಕರಾಗಬೇಕು ಒಂದು, ಇಲ್ಲ ಅಂತಂದ್ರೆ ಮುನಿ ಆಗಬೇಕು ಒಂದು. ಆದರೆ ನಮಗೆ ಬೇಕಾಗಿರುವಂತಹ ಧರ್ಮ ಯಾವುದು? ಉತ್ತಮ ಕ್ಷಮ. ನಮಗೇನ್ ಬೇಕಾಗಿದೆ? ಉತ್ತಮ ಕ್ಷಮ. ಉತ್ತಮ ಕ್ಷಮೆ ಅಂತಕ್ಕಂಥದ್ದು ನಮಗೆ ಬೇಕಾಗಿದೆ. ಈ ಉತ್ತಮ ಕ್ಷಮೆ ಬೇಕು ಅಂತಂದ್ರೆ ಎಷ್ಟು ಕ್ರೋಧ ಕಷಾಯಗಳನ್ನು ತ್ಯಾಗ ಮಾಡಬೇಕು ಸಮ್ಯಕ್ ದೃಷ್ಟಿ ಶ್ರಾವಕರಿಗೆ? ಸರ್ವಘಾತಿ ಕ್ರೋಧಗಳು ಎರಡು, ಮೂರಿವೆ, ಒಂದನ್ನು ಜಯಿಸಿದಿರ. ಅನಂತಾನುಬಂಧಿ ಕ್ರೋಧ ಸರ್ವಘಾತಿ ಇದೆ, ಅದನ್ನು ತ್ಯಾಗ ಮಾಡಿದ್ರಿ, ಅದನ್ನು ಜಯಿಸಿದ್ರಿ. ಜಯಿಸಿದ್ರಿ ಅಂತಂದ್ರೆ ಏನು? ಉಪಶಮನ ಮಾಡಿದ್ರಿ, ಕ್ಷಯ ಮಾಡಲಿಲ್ಲ. ಪಂಚಮ ಕಾಲದಲ್ಲಿ ಕ್ಷಯ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಅದನ್ನೇನು ಮಾಡಿದ್ರಿ? ದಬಾಯಿಸಿದ್ರಿ, ಉಪಶಮನ ಮಾಡಿದ್ರಿ. ಉಪಶಮನ ಮಾಡಿದ ನಂತರ ನಾಲ್ಕನೇ ಗುಣಸ್ಥಾನಕ್ಕೆ ಬಂದ್ರಿ. ಈ ನಾಲ್ಕನೇ ಗುಣಸ್ಥಾನದಲ್ಲಿ ಸಿಟ್ಟಿದೆಯೋ ಇಲ್ಲೋ? ಇದೆ. ಯಾವುದರ ವಿಷಯದಲ್ಲಿ ಸಿಟ್ಟಿರ್ತದೆ? ಯಾವುದನ್ನ ನಾವು ಬಿಟ್ಟಿಲ್ಲ, ಯಾವುದನ್ನ ತ್ಯಾಗ ಮಾಡಿಲ್ಲ, ಅಂಥ ವಸ್ತುಗಳನ್ನು ಆಶ್ರಯಿಸಿ, ಅಂಥ ವಸ್ತುಗಳನ್ನು ಅವಲಂಬಿಸಿ ನಮ್ಮ ಆತ್ಮನಲ್ಲಿ ಸಿಟ್ಟು ಅಂತಕ್ಕಂಥದ್ದು ಉತ್ಪನ್ನ ಆಗುತ್ತೆ. ಉದಾಹರಣೆಗೆ, ಪ್ರವಚನದಲ್ಲಿ ಬಂದಿದ್ರಿ, ಪ್ರವಚನ ಕೇಳ್ತಾ ಇದ್ರಿ, ಮನೆಯವರು ಕೂಡ ಬಂದು ಈಚೆ ಕಡೆ ಕೂತ್ಕೊಂಡ್ರು, ಕೆಲವೊಬ್ರು ಕೆಲವೊಬ್ರು ಈಚೆ ಕಡೆ ಕೂತ್ಕೊಂಡ್ರು. ಈಚೆ ಕಡೆಯವರು ಮೊದಲ ಬಂದಿದ್ರು, ಆಚೆ ಕಡೆಯವರು ನಂತರ ಬಂದರು. ಆಮೇಲೆ ಪ್ರವಚನ ಮುಗೀತು, ಪರಸ್ಪರದಲ್ಲಿ ಕೂಡಿದ್ರು. ನೀವು ಯಾವಾಗ ಬಂದ್ರಿ ಅಂತ ಕೇಳಿ. ನೀವು ಬಂದ ನಂತರ ನಾವು ಬಂದೆವು, ನೀವು ಮನ್ಯಾಗಿದ್ದೀರಿ ಅಂತ ಹೇಳ್ಬಿಟ್ಟು ನಾವು ಬಂದ್ಬಿಟ್ಟು ಕೀಲಿ ಹಾಕಿದ್ರಿಲ್ಲ ಅಂತ ಕೇಳಿದೆ. ಇಲ್ಲ, ಕೀಲಿ ಹಾಕಿಲ್ಲ. ಸಿಟ್ಟು ಬರ್ತದೆಯೋ ಅಥವಾ ಇಲ್ಲ? ಮನೆಗೆ ಕೀಲಿ ಹಾಕಿ ಬಂದಿಲ್ಲ ಅಂತಂದ್ರೆ ಸಿಟ್ಟು ಬರೋದು ಅಥವಾ ಇಲ್ಲ? ನಕ್ಕಿ ಬರೋದು, ನಕ್ಕಿ ಬಂದೇ ಬರೋದು. ಯಾವ ವಿಷಯವನ್ನು ಕುರಿತು ಸಿಟ್ಟು ಬಂತು? ಪರಿಗ್ರಹ. ಯಾವ ಪರಿಗ್ರಹ?
ಎರಡನೇ ನಂಬರ್ದು ಕ್ಷೇತ್ರ, ವಾಸ್ತು, ಹಿರಣ್ಯ, ಸುವರ್ಣ, ಧನಧಾನ್ಯ. ಯಾವ ವಿಷಯವನ್ನು ಕುರಿತು? ವಸ್ತು, ವಾಸ್ತು. ವಾಸ್ತುವಿಗೆ ಕೀಲಿ ಹಾಕಿರಲಿಲ್ಲ, ಮನೆಗೆ ಕೀಲಿ ಹಾಕಿರಲಿಲ್ಲ. ಪ್ರವಚನ ಕೀಲಿ ಹಾಕಿ ಬರಬೇಕಾಗಿತ್ತಲ್ಲ, ಕೀಲಿ ಹಾಕಿ ಬಂದಿರಲಿಲ್ಲ. ಅಂತನ್ನ ಸಿಟ್ಟು ಯಾಕೆ ಬಂತು ಅಂತಂದ್ರೆ ಒಳಗಡೆಗೆ ಮೂರನೇ ಪರಿಗ್ರಹ ಇತ್ತು. ಮೂರನೇ ಪರಿಗ್ರಹ ಏನಿತ್ತು? ಸುವರ್ಣ, ಹಿರಣ್ಯ, ಬೆಳ್ಳಿ, ಬಂಗಾರ, ಇಂಥ ವಸ್ತುಗಳಿದ್ದು ಅಲ್ಲ. ಆ ವಸ್ತು ಯಾರಾದ್ರೂ ಕದ್ದುಕೊಂಡು ಹೋದ್ರೆ ಏನು ಗತಿ? ಅದಕ್ಕೆ ಮನೆಗೆ ಯಾಕೆ ಕೀಲಿ ಹಾಕಲಿಲ್ಲ? ಮನೆಯನ್ನು ಕುರಿತು ಕ್ರೋಧ ಆಗಿದೆ, ಆದ್ರೆ ಅದರ ಒಳ ಅಂತರಂಗದಲ್ಲಿ ಹೋಗಿ ನೋಡಿದರೆ ಮನೆಗೆ ಕೀಲಿ ಹಾಕದೇ ಇರುವ ಕಾರಣದಿಂದ ಕ್ರೋಧ ಬಂದಿಲ್ಲ, ಅದು ಆ ಬಂಗಾರದ ಕಾರಣದಿಂದ ಕ್ರೋಧ ಬಂದಿದೆ. ಅದು ಹೋಯಿತು ಅಂತಂದ್ರೆ ಏನ್ ಮಾಡೋಣ? 10 ತಲಿ ಬಂಗಾರ, 10 ತಲಿ ತನಕ ತಿನ್ನುವಂಥದ್ದು. 10 ತಲಿ ಕೂತ್ಕೊಂಡು ತಿಂದ್ರು ಮುಗಿಯದಂತಹ ಬಂಗಾರ ನಮಗೆ 10 ತಲಿ ತನಕ ಕೆಲಸ ಕೊಡುವಂಥದ್ದು. ಹೀಗೆ ತಲೆ ತಿಂತಲ್ಲ ಇದು. ಈ ತರ ವಿಕಲ್ಪ ಆಗ್ತದೆ. ಬಾಹ್ಯ ಪರಿಗ್ರಹಗಳ ವಿಷಯದಲ್ಲಿ, ನಮಗೆ ಸಿಟ್ಟು ಬಂತು ಅಂತಂದ್ರೆ ಆ ಸಿಟ್ಟು ಯಾವುದು? ನಾಲ್ಕನೇ ಗುಣಸ್ಥಾನದ್ದು ಅಥವಾ ಐದನೇ ಗುಣಸ್ಥಾನದ್ದು. ಎರಡು ಗುಣಸ್ಥಾನಗಳ ಸಿಟ್ಟಿರ್ತದೆ ಅದು. ಅದಕ್ಕಾಗಿ ನಾಲ್ಕನೇ ಗುಣಸ್ಥಾನದಲ್ಲಿ ಉತ್ತಮ ಕ್ಷಮ ಇಲ್ಲ, ಐದನೇ ಗುಣಸ್ಥಾನದಲ್ಲಿ ಕೂಡ ಉತ್ತಮ ಕ್ಷಮ ಇಲ್ಲ. ಯಾಕೆ ಇಲ್ಲ ಅಂತಂದ್ರೆ ಬಾಹ್ಯ ಪರಿಗ್ರಹವನ್ನ ತ್ಯಾಗ ಮಾಡಿಲ್ಲ. ಯಾವುದರಿಂದ ಕೋಪ ಆಗ್ತದೆಯೋ, ಸಿಟ್ಟು ಬರ್ತದೆಯೋ ಅಂಥ ಬಾಹ್ಯ ವಸ್ತುಗಳನ್ನು ತ್ಯಾಗ ಮಾಡಿಲ್ಲ. ಆದ್ದರಿಂದ ಅಲ್ಲಿ ಉತ್ತಮ ಕ್ಷಮ ಪ್ರಕಟ ಆಗಿಲ್ಲ. ಪ್ರಕಟ ಆಗದಿದ್ರೂ ಕೂಡ ಆ ಉತ್ತಮ ಕ್ಷಮೆಯ ಬಗ್ಗೆ ಒಂದು ಗೌರವ ಭಾವ, ವಿನಯ ಭಾವ, ಆದರ, ಸತ್ಕಾರ, ಶ್ರದ್ಧೆಯ ಭಾವ ಇದೆಯೋ ಅಥವಾ ಇಲ್ಲ? ಇದೆ. ಆ ಶ್ರದ್ಧೆ ಇದೆ, ಅದರ ಬಗ್ಗೆ ಒಂದು ಗೌರವ ಭಾವ ಇದೆ. ಅದನ್ನು ನಾನು ಇಂದಿಲ್ಲ ನಾಳೆ ಪ್ರಾಪ್ತ ಮಾಡಿಕೊಳ್ಳಬೇಕು, ಪಡೆಯಬೇಕು, ಅದನ್ನು ನಾನು ಬದುಕಿನಲ್ಲಿ ಅನುಭವಿಸಬೇಕು ಅನ್ನತಕ್ಕಂಥ ಅಪೇಕ್ಷೆ ಇದೆ. ಆ ಅಪೇಕ್ಷೆ ಶ್ರದ್ಧೆಯ ಕಾರಣದಿಂದ ಶ್ರಾವಕರು ಏನ್ ಮಾಡ್ತಾರೆ, ಒಂದು ವರ್ಷಕ್ಕೊಮ್ಮೆ ಬರುವಂತಹ, ವಿಶಿಷ್ಟವಾಗಿ 3 ಸಲ ಬರ್ತದೆ, ಆದರೂ ಕೂಡ ಒಂದು ವರ್ಷದಲ್ಲಿ ಮಳೆಗಾಲದಲ್ಲಿ ಶ್ರಾವಣ ಮಾಸದಲ್ಲಿ ಬರುವಂತಹ ಈ ಪರ್ವವನ್ನು, ಭಾದ್ರಪದದಲ್ಲಿ ಬರುವಂತಹ ಈ ಪರ್ವವನ್ನು ಪೂಜಾ ರೂಪದಲ್ಲಿ ಅದನ್ನು ಪಾಲಿಸ್ತಾರೆ.